ದೇವರ ವಾಕ್ಯವನ್ನು ಈ ಕ್ರಿಸ್ತನ ಶ್ರಮಧ್ಯಾನದ ಕಾಲದಲ್ಲಿ ಹಂಚಲು ಸಂತೋಷಿಸುತ್ತೇನೆ. ನಾವು ದೇವರ ಪ್ರಮುಖ ಹೆಸರನ್ನು ನೋಡಿಕೊಳ್ಳೋಣ, ಅಥವಾ ಯಾವ ಉದ್ದೇಶಕ್ಕೆ ದೇವರು ತನ್ನ ಮಗನನ್ನು ಕಳುಹಿಸಿದನು ಮತ್ತು ಆತನನ್ನು ಏನೆಂದು ಕರೆದನೆಂದು ನೋಡೋಣ. ಹಳೆಯ ಒಡಂಬಡಿಕೆಯಲ್ಲಿ ಅಥವಾ ಹೊಸ ಒಡಂಬಡಿಕೆಯಲ್ಲಿ ಇದು ಬಹಳ ಪ್ರಾಮುಖ್ಯವಾಗಿದೆ. ಮತ್ತು ಆತನಿಗೆ ಯಾವ ಹೆಸರು ಕೊಡಲ್ಪಟ್ಟಿದೆ ಎಂದರೆ ಆತನನ್ನು ಮೆಸ್ಸಿಯನೆಂದು ಅಥವಾ ಕ್ರಿಸ್ತನ್ ಎಂಬುದಾಗಿ ಕರೆಯಲ್ಪಟ್ಟಿದ್ದಾನೆ. ಯೇಸು ಮೆಸ್ಸಿಯನಿಗೆ ಅಥವಾ ಕ್ರಿಸ್ತನಿಗೆ ಸೂಚನೆಯಾಗಿದ್ದಾನೆ, ಹೊಸ ಒಡಂಬಡಿಕೆಯಲ್ಲಿ ಮತ್ತು ಹಳೆ ಒಡಂಬಡಿಕೆಯಲ್ಲಿ ಕೂಡ. ಮೆಸ್ಸಿಯನಿಗೆ ಇಬ್ರಿಯ ಭಾಷೆಯಲ್ಲಿ ಏನೆಂದು ಕರೆಯಲ್ಪಟ್ಟಿದೆ ಎಂದು ನೋಡಿಕೊಳ್ಳೋಣ. ಮಸಿ ಎಂದು ಕರೆಯಲ್ಪಟ್ಟಿದೆ ಮತ್ತು ಇದರ ಅರ್ಥ ಅಭಿಷೇಕಿಸಲ್ಪಟ್ಟವನು ಅಥವಾ ಆರಿಸಲ್ಪಟ್ಟವನು ಎಂದು ಅರ್ಥ. ಪ್ರಾಚೀನ ಯಹೂದ್ಯರ ನಿರೀಕ್ಷೆಯಾಗಿತ್ತು. ಏನು ನಿರೀಕ್ಷೆಯಲ್ಲಿತ್ತು? ಮೆಸ್ಸಿಯನು ಬರುತ್ತಾನೆ, ಬಂದು ಅವರನ್ನು ಬಿಡಿಸುತ್ತಾನೆ ಎಲ್ಲ ಶ್ರಮೆಗಳಿಂದ ಮತ್ತು ತನ್ನ ರಾಜ್ಯವನ್ನು ಪುನರ್ಸ್ಥಾಪಿಸುತ್ತಾನೆ ಮತ್ತು ರಕ್ಷಣೆಯನ್ನು ತರುತ್ತಾನೆ ಎಂಬುದಾಗಿ. ಯೇಸು ಮೆಸ್ಸಿಯನಾಗಿ ಆತನು ದೇವರಿಂದ ಅಭಿಷೇಕಿಸಲ್ಪಟ್ಟವನೆಂದು ಕೂಡ ಅದರ ಅರ್ಥ. ಯೇಸು ಪವಿತ್ರಾತ್ಮನಿಂದ ಅಭಿಷೇಕಿಸಲ್ಪಡುತ್ತಾನೆ. ನಾವು ನೋಡುತ್ತೇವೆ ಅಪೊಸ್ತಲ ಕೃತ್ಯ 10ನೇ ಅಧ್ಯಾಯ 38ನೇ ವಚನದಲ್ಲಿ ಮೆಸ್ಸಿಯನು ಹಳ ಒಡಂಬಡಿಕೆಯ ಪ್ರವಾದನೆಯನ್ನು ಪರಿಪೂರ್ಣಗೊಳಿಸುತ್ತಿದ್ದಾನೆ. ಇವು ಕೆಲವು ಪ್ರಾಮುಖ್ಯವಾದ ವಿಷಯಗಳಾಗಿವೆ. ಹಳೆಯ ಒಡಂಬಡಿಕೆಯಲ್ಲಿ ಹೇಳಲ್ಪಟ್ಟಂಥ ಪ್ರವಾದನೆಗಳು, ಮೆಸ್ಸಿಯನ ಕುರಿತಾದ ಎಲ್ಲ ಹಳ ಒಡಂಬಡಿಕೆಯ ಪ್ರವಾದನೆಗಳು, ಯೇಸುವಿನ ಕುರಿತಾದ ಜನನ, ಜೀವನ, ಮರಣ ಮತ್ತು ಪುನರುತ್ಥಾನದ ಕುರಿತು ಎಲ್ಲವನ್ನು ಆತ ನೆರವೇರಿಸಿದನು. ಮೂರನೇ ವಿಷಯ, ರಕ್ಷಣೆ ಮತ್ತು ಬಿಡುಗಡೆ. ಯೇಸು ರಕ್ಷಣೆಯನ್ನು ಮತ್ತು ಬಿಡುಗಡೆಯನ್ನು ಮಾನವರಿಗೆ ತಾನು ಶಿಲುಬೆಯ ಮೇಲೆ ಮಾಡಿದ ತ್ಯಾಗದ ಮುಖಾಂತರ ಬಿಡುಗಡೆಯಾಗಿ ಮೆಸ್ಸಿಯನ ಪಾತ್ರವನ್ನು ಪರಿಪೂರ್ಣಗೊಳಿಸಿದನು. ಆದ ಕಾರಣ ಇದನ್ನು ಕೇಳಿಸಿಕೊಳ್ಳುತ್ತಿರುವ ಮತ್ತು ಈ ಚಿತ್ರಣವನ್ನು ನೋಡುತ್ತಿರುವ ನನ್ನ ಪ್ರಿಯರೇ, ಈ ಯೇಸು ಅಭಿಷೇಕಿಸಲ್ಪಟ್ಟವನು, ಆರಿಸಲ್ಪಟ್ಟವನು ಮತ್ತು ದೇವರಿಂದ ಬಲಪಡಿಸಲ್ಪಟ್ಟವನು. ರಕ್ಷಣೆಯನ್ನು, ಬಿಡುಗಡೆಯನ್ನು ಮತ್ತು ಪುನರ್ಸ್ಥಾಪನೆಯನ್ನು ಮಾನವರಿಗೆ ತರುತ್ತಾನೆ. ಮತ್ತು ನಾನು ನಿರೀಕ್ಷಿಸುತ್ತೇನೆ ಮತ್ತು ಪ್ರಾರ್ಥಿಸುತ್ತೇನೆ, ಕೇಳಿಸಿಕೊಂಡಂತೆ ಈ ಯೇಸು ಮೆಸ್ಸಿಯನು ನಿಮ್ಮ ಜೀವನದ ರಕ್ಷಕನಾಗಿರಲು ಬಯಸುತ್ತಾನೆ. ಆತನನ್ನು ಸ್ವೀಕರಿಸಿರಿ, ನಿಮ್ಮ ಜೀವಿತದಲ್ಲಿ ಆತನಿಗೆ ಅನುಮತಿ ನೀಡಿರಿ. ಈ ಯೇಸು ರಕ್ಷಕನಾದ ಅರಸನು, ಬಿಡುಗಡೆಗಾರನು ನಿಮ್ಮ ಜೀವಿತದಲ್ಲಿ ಬರುತ್ತಾನೆ, ರೂಪಾಂತರ ತರುತ್ತಾನೆ ಮತ್ತು ನಿಮ್ಮ ಜೀವಿತವನ್ನು ಕ್ರಿಸ್ತನಲ್ಲಿ ಮಾತ್ರವೇ ಆಶೀರ್ವದಿಸಲ್ಪಡುತ್ತದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್. ದೇವರೇ, ನಿನಗೆ ವಂದನೆ ಸಲ್ಲಿಸುತ್ತೇನೆ. ನೀನೇ ನಮ್ಮ ಜೀವಿತದ ಮೆಸ್ಸಿಯನು, ನೀನು ದೇವರಿಂದ ಅಭಿಷೇಕಿಸಲ್ಪಟ್ಟವನು. ಈ ವಾಕ್ಯವನ್ನು ನಾವು ಕೇಳಿಸಿಕೊಂಡಂತೆ ನಾವು ಪ್ರಾರ್ಥಿಸುತ್ತೇವೆ. ನೀನು ಅಭಿಷೇಕಿಸಲ್ಪಟ್ಟವನು, ಆರಿಸಲ್ಪಟ್ಟವನು, ನಮ್ಮ ಜೀವಿತದಲ್ಲಿ ಬರಲು ನಿನಗೆ ಅನುಮತಿಸುತ್ತೇವೆ. ನಮ್ಮ ಜೀವನದಲ್ಲಿ ಬನ್ನಿರಿ, ಬಿಡುಗಡೆ ಮಾಡಿರಿ, ಮಾರ್ಪಡಿಸಿರಿ, ರೂಪಾಂತರಗೊಳಿಸಿರಿ. ಇದರ ಮುಖಾಂತರ ನಾವು ರೂಪಾಂತರಗೊಂಡ ಜೀವಿತವನ್ನು ಜೀವಿಸಲು ಶಾಂತಿ ಮತ್ತು ಸಂತೋಷ ಮತ್ತು ನಿನಗೆ ಮಾತ್ರ ಮಹಿಮೆ ತರಲು ಸಹಾಯ ಮಾಡು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆಯನ್ನು ಬೇಡಿಕೊಳ್ಳುತ್ತೇವೆ. ಆಮೇನ್.